Hello guys, welcome back to Jeevan Suraksha YouTube channel. ಮಾತ ಎಂಚೊಲ್ಲ
ಪಾತೀರಿ.
Hello guys, welcome back to Jeevan Suraksha YouTube channel. ಮಾತ ಎಂಚೊಲ್ಲ ಪೂರ ಸೌಖ್ಯ ಅಂದೇನೊಂದುಲ್ಲ. ಇನಿ ಇಲ್ಲಡ್ ಸಂಕ್ರಮಣ ಪೂಜೆ. ಸೊ ಎಂ ಬೇಗ ಲಕ್ಕದ್ದು ಮೀದು ಒಂದು ದೇವೆರ್ನ ದೆಕ್ಕರೆ ಉಂಡು. ಸೊ ಅಂಚ ದೆಕ್ಕೊಂದುಲ್ಲ. ಅವು ಎಣ್ಣೆದ ನೀರು. ಬಿಹೈಂಡ್ the camera ಎನ್ನ ಅಕ್ಕ ಉಲ್ಲೇರು. ಆರು ಆರು ಎನ್ನ ಇಂಕ್ ಯೂಟ್ಯೂಬ್ ಮತ್ತೆ ಸಪೋರ್ಟ್ ಮಾಡ್ಕೊಂಡು ನಾನು ಆರು ಎನ್ನ ಮದ್ಮೆ ಕ್ಯಾಮರಾಮ್ಯಾನ್ ಕ್ಯಾಮರಾಮ್ಯಾನ್ ಮತ್ತೆ ಮಾಸ್ಕ್ ಮ್ಯಾನ್. ಈ ಜಾರಾನಿ ತೋಜು ಇರ್ಕೆ ನಿಕ್ಲೆ ಮಾತ. ಹ್ಮ್. ಮೆಲ್ಲ ಕಡಪುಲ್ಲೆ, ಮೆಲ್ಲ ಕಡಪುಲ್ಲೆ.
ಕ್ಯಾಮರಾದ ಬೂರಿಯ.
ಎನ್ನ ಮೊಬೈಲ್ ನಂಜು ಬೋರ್ಪೌಚಿ.
ಅಯ್ಯೋ.
ಕುಂಟು ಕುಂಟು ಏನಮ್ಮ?
ಸಣ್ಣ
ಇಲ್ಲ ಎದುರು ದಾಸವಾಳ ಹೂ ಉಂಡು. ಹ್ಮ್, ಪೂರ ಕೊಯ್ಯೋದು.
ಓ.
ಜೀವನ್ ಅಂದ್ ಆರ್ ಪನ್ಪೆರ್ ಯಾನೊಂಜಿ ಕಾರ್ಪೊರೇಷನ್ the ಇಡೀ ದಿನ ಪುಚ್ಚೆನಾಯಿಲ್ ಸೈತಿನ ಕೊಂದು ದಕ್ಕುನು ಕೋಂ. ನೀರ್ ಬರ್ತಂಡೆ.
ಅಲ್ಲ,
ಆಯ್ತಿಲ್ಲ. ಅವಳು ಅವಳು ಬ್ಲೂ ಕಲರ್ ಕಲ್ಲದಲ್ಪ ಇಟ್ಟು ಅವು ಯೂಸ್ ಮಾಡ್ತಿದ್ದಾರೆ.
ಓಂಡು ಜಾಗಂಟೆ.
ಜಾಗ ಮೇಲೆ ಮೂಲೆನ ಮಂಡೆ.
ಇನಿ ಇಲ್ಲಡ್ ಸಂಕ್ರಾಂತಿ ಪೂಜೆ ಆವೊಂದುಂಡು, ಸಂಕ್ರಮಣ ಅತೆ. ಸೊ ದೈವೊಲೆಗ್ ಸಂಕ್ರಾಂತಿ ಪೂಜೆ ಆವೊಂದುಂಡು. ಅಂಚ ಉಲಾಯಿ ಮಾತ ಬೊಲ್ಪಾರ್ದ ಆಂಡ್ ಎನ್ನ ನನ ತೋಪಾವೆ ತೂಲೆ. ಉಂದು ಪಂಜುರ್ಲಿ ಬೊಕ್ಕ ವರ್ ವರ್ತೆ ಪಂಜುರ್ಲಿ ಉಂದು. ಪೂಜೆ ಆಪುಂಡು ಸಂಕ್ರಮಣ ಪೂಜೆ ತೋಜ್ಪಾವೆ ನಿಕ್ಲೆ. ಎಸ್ ಲಾಗ್ ಪಂದಿತ್ತೆ ಪಂಡ ತೋಜ್ಪಾದಿತ್ತಿಜಿ ಪೂಜೆದ. ಆಹಾ ಸೂಪರ್. ಇಲ್ಲಡ್ದು ಸೀದಾ ಮಾಮನ ಇಲ್ಲಗ್ ಪೋಯೆ. ಇನಿ ಸಂಡೆ ಅತೆ, ಸೊ ಅಲ್ಪ ಒಂತೆ ಖುಷಿ ಆಪುಂಡು ಉಪ್ಪರೆ. ಸೊ ಅಂಚ ಅಡೆಗ್ ಪೋಯೆ ಯಾನ್ ಮಾಮ ಮಾಮಿನ ಕಂಡು ಮಾಮಿ ಬೊಕ್ಕ ಅಕ್ಕನ ಅಕ್ಕನೊಟ್ಟುಗು. ಸೊ ಅಂಚ ಗೈಸ್.
ಯಾನಿತ್ತ ಇಡೆ ಬತ್ ಮಾಮನ ಅಡ್ಡೆಗ್ ಮುಂದೆ ತಿಂಡಿನಿ ಮಾಮನ ಕಲ್ನಿಲ್ಲ ಗೋಸ್ಕರ ಕೋರಿಗೆ ಸುಕ್ಕ ಪಸಂಬತ್ತೇರ್ ಮೇರ್.
ಹಾ, ತಾಲಿ.
ಕೋರಿ ಸುಕ್ಕ ಸಾನದಲ್ತ ತೊಟ್ಟೆ ತೊಟ್ಟೆಡ್ ತೋಜಾಯ ಅಂದ್ ಪನೊಚ್ಚಿ ನನ ಕೂಡ ದಾಲಾಪು ಸಾನದಲ್ತ ದೇವೇರ್ನ ಸುಕ್ಕ ಪತ್ತೊಂಬತ್ತೇರು. ಹಾಯ್ ಮಲ್ಪ್ಲೆ, ಹಾಯ್ ಮಲ್ಪ್ಲೆ ಪೊರ್ತಾನ್ ಪನ್ನಿ ಇನ್ನು ಒಂತ ಇದು ಪೋಲ.
ಕಾರ್ದಿ ನೆಲ ಕಾರ್ದಿ.
ಅಲ್ಲೇ ಚಾಲ್ ತೂಪಿನ ಅಲ್ಲ ಮಕ್ಕಳ ಸೈಡ್ ಮುಟ್ಟೊಚ್ಚಿ.
ಪೆಟ್ಟು ಹೋದ ನಿಕ್ಕು.
ಸೊ ಗೈಸ್, ಇನಿ ಸಂಕ್ರಮಣ ಅತ್ತೆ. ಸೊ ಅಂಚಾರ್ ಕೋರಿ ಕೊರ್ದು ಪೋಯೆರ್ ಎಂಕ್ ಎಂಕ್ ಅಲ್ತ ಅಕಲ್ನ ಸಾನಡ್ ದರ್ಶನ ಉಂಡು, ನಮ್ಮ ಸಾನಡ್ ದರ್ಶನ ಇಜ್ಜ. ಅಂಚ ಅಕಲ್ನ ಪ್ರತಿ ತಿಂಗೊಲ್ಲ ಕೋರಿ ಉಪ್ಪುಂಡು. ಸೊ ಅಂಚಾರ್ ಕೊರ್ದು ಪೋಯೆರ್. ಲೈ ಬತ್ತುಜೆರ್, ಟೈಮ್ ಆಂಡತ್ತೆ, ಪತ್ತು ಗಂಟೆ ಪತ್ತು ಕಾಲ ಆಂಡ್ ಅಂಚ. ಆವ್ ಗೈಸ್, ಒಂದು ವ್ಲಾಗ್ ಈತೆ. ಎನ್ನ ವ್ಲಾಗ್ ಮಿನಿ ಇಷ್ಟ ಆದಿತ್ತಂಡ ಲೈಕ್ ಮಲ್ಪ್ಲೆ, ಕಮೆಂಟ್ ಮಲ್ಪ್ಲೆ, ಶೇರ್ ಮಲ್ಪ್ಲೆ. ಯಾನ್ ಬಕ್ಕ ಎಕ್ಕಡ್ ವ್ಲಾಗ್ ಹೆಂಗೆ ಕಂಟಿನ್ಯೂ ಮಲ್ಪರ ಆಯ್ಜ. ಎಕ್ಕಡ್ದ ಮಾಮನಡೆ ಪೋಯತೆ, ಅವ್ಲು ವಣಸ್ ಮಾತ ಮಲ್ಪನ ವ್ಲಾಗ್ ಕಂಟಿನ್ಯೂ ಮಲ್ಪರ ಆಯ್ಜ. ಬೊಕ ಅಲ್ತಿರ್ದೆ ಯಾನ್ ರಿಕ್ಷೋಡ್ ಬತ್ತೆ ಈತೆಗ್ ಇಲ್ಲಾಗ ರಿಕ್ಷೋಡ್ ಬತ್ತು ಒಂದು ತರಬೇನ ಇತ್ತು. ಬೊಕ ಲೈವ್ ಬತ್ತೈತೆ. ಎನ್ನ ವೀಡಿಯೋ ಏರ್ ಸುರು ತೂವೊಂದುಲ್ಲರಕು ಸಬ್ಸ್ಕ್ರೈಬ್ ಮಲ್ಪ್ಲೆ, ಸಪೋರ್ಟ್ ಮಲ್ಪ್ಲೆ. ಆತೆ, ಟಾಟಾ.